ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು 18 ರೈಲ್ವೆ ವಲಯಗಳು ಯಾವ ರೀತಿಯಾಗಿ ನೆನಪಿಡಬಹುದು ಅಂತಂದೇಳಿ ಈ ಒಂದು ವಿಡಿಯೋದಲ್ಲಿ ಟ್ರಿಕ್ ಮುಖಾಂತರ ನೋಡ್ಕೊಳ್ಳಂಬ್ರಿ. ಈ ಟ್ರಿಕ್ ಅನ್ನೋದಕ್ಕಿಂತ ಮ್ಯಾಪ್ ಥ್ರೂ ಮುಖಾಂತರ ಈಸಿಯಾಗಿ ನೆನಪಿಟ್ಕೋಬಹುದ್ರಿ. ಓಕೆನಾ? ಯಾಕಂದ್ರಪ್ಪ ಅಂದ್ರೆ ಈ ರೈಲ್ವೆ ವಲಯದ ಮೇಲೆ ಪ್ರಶ್ನೆಗಳು ಬಂದಿರ್ತಾವು. ಸೊ ಇದು ಕನ್ಫ್ಯೂಸ್ ಏರಿಯಾ ರೀ. ಆಮೇಲೆ ಎಲ್ಲಿ ಯಾವ ಉತ್ತರ ಯಾವುದು, ದಕ್ಷಿಣ ಯಾವುದು, ಆ ರೈಲ್ವೆ ಯಾವುದು, ಇವು ಎಲ್ಲ ನೆನಪಿಟ್ರೆ ಸ್ವಲ್ಪ ಕಷ್ಟ ಆಗತ್ತೆ, ನೆನಪಿಡಕ್ಕೆ ಆಗೋದಿಲ್ಲ. ಸೊ ಮ್ಯಾಪ್ ಥ್ರೂ ಮುಖಾಂತರ ನಾವು ಈಸಿಯಾಗಿ ತಿಳ್ಕೊಬೋದ್ರಿ. ಓಕೆನಾ? ನೋಡ್ರಿ, ಇದು ನಮ್ಮ ಭಾರತ ಮ್ಯಾಪ್ ಹೌದಲ್ರಿ? ಆದಷ್ಟು ಹಾಕಕ್ಕೆ ಟ್ರೈ ಮಾಡೇನ್ರಿ. ಇಷ್ಟೇ ಹಿಂಗೆ ಐತೆ ನಮ್ಮ ಭಾರತ, ಸುಂದರವಾಗಿ ಭಾರತ ಐತಿ. ಯಾವ್ಯಾವ ದಿಕ್ಕಂತ ನಿಮ್ಗೆ ಆಲ್ರೆಡಿ ಗೊತ್ತಿರ್ತೈತಿ. ಯಾರ್ಯಾರು ಮೆಂಟಾಲಿಟಿ ಮಾಡಿರ್ತೀರಿ ಅವ್ರಿಗೆ ಆಲ್ರೆಡಿ ಗೊತ್ತಿರ್ತೈತಿ. ಉ, ಇ, ಪು, ಆ, ದ, ನೈ, ಪ, ವ ಅಂತ ಹಾಕೊಂಡಿರ್ತೀವಿ ನಾವು. ಅಂದ್ರೆ ಉತ್ತರ, ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ. ಒಟ್ಟು ಎಷ್ಟು ದಿಕ್ಕುಗಳು ರೀ? 8 ದಿಕ್ಕುಗಳು. ಓಕೆನಾ? ಎಲ್ಲ ದಿಕ್ಕುಗಳು ಗೊತ್ತದ ಅನ್ಕೊಳ್ತೀನಿ ನಾನು. ಸೊ ನಾ ಇದೇ ಥರ ಏನು ಮಾಡೀನಂದ್ರಪ್ಪ ಅಂದ್ರೆ ಉತ್ತರಕ್ಕಿರೋ ಒಂದು ಹಿಂಗೆ ಲೈನ್ ಮಾಡ್ಕೊಂಡು ಯಾವ್ಯಾವ ದಿಕ್ಕು ಬರ್ತಾವ ಹೇಳಿ ಈ ಕಡೆ ಈ ಒಂದು ಚಾರ್ಟಲ್ಲಿ ರೆಡಿ ಮಾಡೀನಿ. ಸೊ ನೀವು ಈ ರೀತಿಯಾಗಿ ಮಾಡ್ಕೊಂಡ್ರಪ್ಪ ಅಂದ್ರೆ ಒಂದ್ಸರಿ ಹಾಕ್ಕೊಂಬಿಡ್ರಿ. ನೀವು ಈ ವಿಡಿಯೋ ನೋಡಿದ್ಮೇಲೆ ಈ ಒಂದು ಮ್ಯಾಪ್ನ ಹಿಂಗೆ ಹಾಕ್ಕೊಳ್ರಿ, 18 ವಲಯಗಳನ್ನ ಈಸಿಯಾಗಿ ನೆನಪಿಡ್ಬೋದು. ಓಕೆನಾ? ನೋಡ್ರಿ, ನಮ್ಮ ದೆಹಲಿ ಯಾವ ದಿಕ್ಕಿಗೆ ಬರ್ತ್ರಿ? ಇಲ್ಲಿ ಅಂದ್ರಪ್ಪ ದೆಹಲಿ ಉತ್ತರ ದಿಕ್ಕಿಗೆ ಬರ್ತ. ನಾವು ಮಧ್ಯದಲ್ಲಿ ಇದ್ದು ನೋಡ್ಬೇಕ್ರಿ. ಮಧ್ಯ ಅಂದ್ರಪ್ಪ ಅಂದ್ ಕೇಂದ್ರದಲ್ಲಿ ಇದ್ದು ನೋಡಿದಾಗ ಉತ್ತರ ದಿಕ್ಕಿಗೆ ಏನ್ ಬರ್ತ್ರಿ? ದೆಹಲಿ ಬರ್ತೈತಿ. ಸೊ ಫಸ್ಟ್ 8 ನೋಡ್ಕೊಂಬಿಡ್ರಿ, ಆಮೇಲೆ ಗೊತ್ತಾಗತ್ತ. ಓಕೆ, ಉತ್ತರ, ಇದು ಉತ್ತರಲ್ರಿ. ಉತ್ತರ ರೈಲ್ವೆ ವಲಯ ಯಾವ್ದ್ರಿ? ದೆಹಲಿ. ಯಾಕಂದ್ರಪ್ಪ ದೆಹಲಿ ಉತ್ತರಕ್ಕೆ ಬರ್ತಾ. ಇದನ್ನ ಯಾಕೆ ಮಾಡ್ರಿ ದೆಹಲಿ ಏನಂದ್ರಪ್ಪ ಅಂದ್ರ ದೆಹಲಿ ಭಾರತ ರಾಜಧಾನಿ ಹೌದು, ಆಮೇಲೆ ಫುಲ್ ಫೇಮಸ್ ಹೌದಲ್ರಿ. ದೆಹಲಿ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತೈತಿ. ಸೊ ಉತ್ತರ ರೈಲ್ವೆ ವಲಯ ಯಾವ್ದು? ದೆಹಲಿ. ಓಕೆನಾ? ಈಶಾನ್ಯ ರೈಲ್ವೆ ವಲಯ ಗೋರಖ್ಪುರ್. ಗೋರಖ್ಪುರ್ ಎಲ್ಲಿ ಬರ್ತ್ರಿ? ಉತ್ತರ ಪ್ರದೇಶ ಬರ್ತಾ. ಇಲ್ಲಿ ಉತ್ತರ ಇಲ್ಲಿ ಉತ್ತರ ಪ್ರದೇಶ ಇಲ್ಲಿ ಬರ್ತಂದ್ರ ಸೊ ಏನ್ ಈಶಾನ್ಯ ದಿಕ್ಕಿ ಬರ್ತಿಲ್ರಿ. ಸೊ ಈಶಾನ್ಯ ರೈಲ್ವೆ ವಲಯ ಗೋರಖ್ಪುರ್. ಓಕೆನಾ? ನೆಕ್ಸ್ಟ್ ಪೂರ್ವ ರೈಲ್ವೆ ವಲಯ ಕಲ್ಕತ್ತಾ. ಕಲ್ಕತ್ತಾ ಎಲ್ಲಿ ಬರ್ತ್ರಿ? ಇಲ್ಲಿ ಬರ್ತಾ. ಸೊ ಪೂರ್ವಕ್ಕಾಗುತ್ತಲ್ಲ. ಸೊ ಇಲ್ಲಿ ಏನ್ ಮಾಡ್ತಾರಂದ್ರ ಪೂರ್ವ ರೈಲ್ವೆ ವಲಯ ಯಾವುದು? ಕಲ್ಕತ್ತಾ. ನೆಕ್ಸ್ಟ್ ಆಗ್ನೇಯ ರೈಲ್ವೆ ವಲಯ ಯಾವ್ದ್ರಿ? ಕಲ್ಕತ್ತಾ. ನೆನ್ಪಿಡ್ರಿ, ಆಗ್ನೇಯ ರೈಲ್ವೆ ವಲಯ ಯಾವುದು? ಕಲ್ಕತ್ತಾ. ಓಕೆನಾ? ಗೊತ್ತಾತ್ರಿ? ಇನ್ನು ನೆಕ್ಸ್ಟ್ ದಕ್ಷಿಣ ರೈಲ್ವೆ ವಲಯ ಯಾವ್ದ್ರಿ? ಚೆನ್ನೈ. ಯಾವುದು? ಚೆನ್ನೈ. ಓಕೆನಾ? ತಮಿಳುನಾಡು ಚೆನ್ನೈ ಬರ್ತಲ್ರಿ. ಸೊ ಇದು ದಕ್ಷಿಣಕ್ಕಾಗುತ್ತಲ್ಲ. ಸೊ ದಕ್ಷಿಣ ರೈಲ್ವೆ ವಲಯ ಚೆನ್ನೈ.
ನೆಕ್ಸ್ಟ್ ನೈಋತ್ಯ ರೈಲ್ವೆ ವಲಯ ನಮ್ಮದ್ರಿ ಹುಬ್ಬಳ್ಳಿ. ಹೌದು, ನೈಋತ್ಯ ರೈಲ್ವೆ ವಲಯ ಹುಬ್ಬಳ್ಳಿ. ಹುಬ್ಬಳ್ಳಿ ಕರ್ನಾಟಕ ಹಿಂಗಲ್ರಿ, ಸೊ ನೈಋತ್ಯಕ್ಕೆ ಬರ್ತೀವಿ ನಾವು, ಅದಕ್ಕೋಸ್ಕರ ಹುಬ್ಬಳ್ಳಿ. ಓಕೆನಾ? ಇನ್ನು ನೆಕ್ಸ್ಟ್ ರೀ, ಈ ಕಡೆ ಬಂದ್ರೆ ಪಶ್ಚಿಮ ರೈಲ್ವೆ ವಲಯ ಯಾವ್ದ್ರಿ? ಮುಂಬೈ. ಪಶ್ಚಿಮ ರೈಲ್ವೆ ವಲಯ ಮುಂಬೈ. ವಾಯುವ್ಯ ರೈಲ್ವೆ ವಲಯ ಜೈಪುರ್. ಒಟ್ಟು ಎಷ್ಟು ರೀ? ಎಷ್ಟು ಅದು ಒಟ್ಟು 8 ದಿಕ್ಕಿಗೆ 8 ನೋಡ್ಕೊಂಡ್ವಿ ನಾವು. ಇವು ಫಸ್ಟ್ ಎಷ್ಟು ನೋಡ್ಕೊಂಡಿವಿ? 8 ನೋಡ್ಕೊಂಡ್ವಿ. ಓಕೆನಾ? ಇನ್ನು 10 ನೋಡ್ಕೋಬೇಕು ಇವಾಗ. ಓಕೆ, 8 ಗೊತ್ತಾದವ್ರಿ. 8 ದಿಕ್ಕಿಗೆ ಈಸಿಯಾಗಿ ಮ್ಯಾಪ್ ಥ್ರೋ ಮುಖಾಂತರ ರೆಡಿ ಮಾಡೀನಿ ನಾನು. ಓಕೆ, ಒಂದೇದು ಬಂದ್ರಪ್ಪ ಅಂದ್ರೆ ಉತ್ತರ ರೈಲ್ವೆ ವಲಯ ದೆಹಲಿ, ಈಶಾನ್ಯ ರೈಲ್ವೆ ವಲಯ ಗೋರಖ್ಪುರ್, ಪೂರ್ವ ರೈಲ್ವೆ ವಲಯ ಕಲ್ಕತ್ತಾ, ಆಗ್ನೇಯ ರೈಲ್ವೆ ವಲಯ ಕಲ್ಕತ್ತಾ, ದಕ್ಷಿಣ ರೈಲ್ವೆ ವಲಯ ಚೆನ್ನೈ, ನೈಋತ್ಯ ರೈಲ್ವೆ ವಲಯ ಹುಬ್ಬಳ್ಳಿ, ನೆಕ್ಸ್ಟು ನಮ್ಮ ಒಂದು ಪಶ್ಚಿಮ ರೈಲ್ವೆ ವಲಯ ಮುಂಬೈ, ನೆಕ್ಸ್ಟ್ ವಾಯು ರೈಲ್ವೆ ವಲಯ ಜೈಪುರ. ಒಟ್ಟು 8 ನಮಗೆ ಗೊತ್ತಾದ ಇವಾಗ. ಇನ್ನು ಎಷ್ಟು ಗೊತ್ತಾಗ್ಬೇಕು ನಮಗೆ? 10 ಗೊತ್ತಾಗಬೇಕು. ಇವು ದಿಕ್ಕುಗಳನ್ನು ನೋಡ್ಕೊಂಬಿಡ್ರಿ, ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ನಡ್ಬರ್ಕ್ ಹಾಕಿ ನನ್ನ ಲೈನ್, ಇವಕ್ಕೇನಂತೀವಿ ನಾವು? ಕೇಂದ್ರ ವಲಯ ಅಂತ ಕರಿತೀವಿ. ಅಂದ್ರೆ ಉತ್ತರ ಕೇಂದ್ರ ವಲಯ, ಪೂರ್ವ ಕೇಂದ್ರ ವಲಯ, ಆಗ್ನೇಯ ಕೇಂದ್ರ ವಲಯ, ದಕ್ಷಿಣ ಕೇಂದ್ರ ವಲಯ, ಕೇಂದ್ರ ರೈಲ್ವೆ ವಲಯ. ಓಕೆನಾ? ಇಲ್ಲಿ ಸೆಂಟ್ರ್ ಒಂದು ಬರ್ದಿ ನೋಡ್ರಿ ಇಲ್ಲಿ, ಇದಕ್ಕೆ ನಾವು ಫುಲ್ ಕೇಂದ್ರ ವಲಯ, ರೈಲ್ವೆ ಕೇಂದ್ರ ವಲಯ ಬಂದ್ರಪ್ಪ ಅಂದ್ರ ಮುಂಬೈ. ಇದನ್ನ ಯಾಕೆ ತೊಗೊಂಡ್ರಪ್ಪ ಅಂದ್ರ ಫಸ್ಟ್ ಬ್ರಿಟಿಷರು ಇಲ್ಲಿದನ್ನ ಸ್ಟಾರ್ಟ್ ಮಾಡಿರ್ತಾರ. ಸೊ ಬ್ರಿಟಿಷರ ಕಮರ್ಷಿಯಲ್ ರಾಜಧಾನಿ ಯಾವ್ದು ಇರುತ್ತೆ? ಮುಂಬೈನಾಗಿರ್ತೈತಿ. ಅಂದ್ರ ಏನ್ರಿ ಅದು ವಾಣಿಜ್ಯ ನಗರಿ, ವಾಣಿಜ್ಯ ರಾಜಧಾನಿ ಅಂದ್ರೆ ಮುಂಬೈ. ಅದಕ್ಕೋಸ್ಕರ ಕೇಂದ್ರೀಯ ರೈಲ್ವೆ ವಲಯ ಅಂತ ಯಾವ್ದು ಕರಿತೀವಿ ನಾವು? ಮುಂಬೈ ಅಂತ ಕರಿತೀವಿ. ಇದನ್ನ ನಾವು ಕೇಂದ್ರದಾಗ ಹಾಕಿವಿ ನಾವು. ಓಕೆನಾ? ಇದು ಅರ್ಥ ತನಕ ಹೇಳ್ತೀನಿ ನಾನು. ಇವಾಗ ಡೈರೆಕ್ಟ್ ಕೇಂದ್ರ ನೋಡ್ಕೊಂಬಿಡ್ರಿ, ಗೊತ್ತಾಗುತ್ತೆ. ಓಕೆ, ಉತ್ತರ ಕೇಂದ್ರ ರೈಲ್ವೆ ವಲಯ, ಉತ್ತರ ಕೇಂದ್ರ ನಡಬರ್ಕ್ ಹಾಕಿನಲ್ಲ, ಉತ್ತರ ಕೇಂದ್ರ ರೈಲ್ವೆ ವಲಯ ಯಾವ್ದ್ರಿ? ಅಲಹಾಬಾದ್. ಯಾವುದು? ಅಲಹಾಬಾದ್. ನೆಕ್ಸ್ಟ್ ದಕ್ಷಿಣ ಕೇಂದ್ರ ರೈಲ್ವೆ ವಲಯ ಯಾವುದು? ಸಿಕಂದರಾಬಾದ್. ಒಂದು ಅಲಹಾಬಾದ್, ಇನ್ನೊಂದು ಸಿಕಂದರಾಬಾದ್. ಯಾಕೆ ಇದನ್ನ ಏನಪ್ಪ ಅಂದ್ರೆ ಬಾದ್ ಬಾದ್ ಬರ್ತಲ್ಲ, ಸೊ ಹಂಗಾಗಿ ತೊಗೊಂಡಿನಿ ನಾನು. ಅಲಹಾಬಾದ್, ಸಿಕಂದರಾಬಾದ್, ಅಲಹಾಬಾದ್, ಸಿಕಂದರಾಬಾದ್. ಸಿಕಂದರಾಬಾದ್ ಎಲ್ಲಿ ಬರ್ತ್ರಿ? ತೆಲಂಗಾಣ ಕಂಡು ಬರ್ತಾ. ಇನ್ನು ನೆಕ್ಸ್ಟ್ ರೀ, ಇಲ್ರಿ ಪೂರ್ವ ರೈಲ್ವೆ ಕೇಂದ್ರ ವಲಯ, ಪೂರ್ವ ಕೇಂದ್ರ ರೈಲ್ವೆ ವಲಯ ಬಂದ್ರಪ್ಪ ಅಂದ್ರ ಹಾಜಿಪುರ್, ಬಿಹಾರದ ಹಾಜಿಪುರ್. ಪೂರ್ವ ಕೇಂದ್ರ ನಡಬರ್ಕ ಹಾಕಿನಲ್ಲ, ಕೇಂದ್ರ ರೈಲ್ವೆ ವಲಯ ಬಂದ್ರ ಬಿಹಾರದ ಹಾಜಿಪುರ್. ಇನ್ನು ನೆಕ್ಸ್ಟು ಪಶ್ಚಿಮದ ಕೇಂದ್ರ ರೈಲ್ವೆ ವಲಯ ಬಂದ್ರ ಜಬ್ಬಲ್ಪುರ್. ಹಾಜಿಪುರ್, ಜಬ್ಬಲ್ಪುರ್, ಹಾಜಿಪುರ್, ಜಬ್ಬಲ್ಪುರ್. ಒಟ್ಟು ಎಷ್ಟು ರೀ? 8 1 8 4 ಎಷ್ಟು ರೀ? 12. ಓಕೆ, ಇನ್ನು ಎಷ್ಟು ಬೇಕು? ಇನ್ನು 6 ಗೊತ್ತಾಗ್ಬೇಕು ನಮ್ಗೆ. ಓಕೆನಾ?
ಒಂದು ಅಲಹಾಬಾದ್, ಸಿಕಂದರಾಬಾದ್, ಅಲಹಾಬಾದ್, ಸಿಕಂದರಾಬಾದ್, ಹಾಜಿಪುರ್, ಜಬ್ಬಲ್ಪುರ್, ಹಾಜಿಪುರ್, ಜಬಲ್ಪುರ್, ಇಷ್ಟೇ. ಓಕೆ, ಇನ್ನು ನೆಕ್ಸ್ಟ್ ಇಲ್ಲೊಂದು ಬರ್ತ ನೋಡ್ರಿ, ಈಶಾನ್ಯ ಗಡಿ. ಗಡಿ ಬಂದ್ರಪ್ಪ ಅಂದ್ರೆ ಒಂದು ನೋಡಿ ಮಾಡಿ ನೋಡ್ರಿ ನಾವು ಗುವಾಹಟಿ, ಅಸ್ಸಾಂನ ಗುವಾಹಟಿ. ಓಕೆ, ಒಂದು ಗೊತ್ತಾತಾ ಇದೆ. ಇನ್ನು ನೆಕ್ಸ್ಟ್ ರೀ, ಕರಾವಳಿ ಎಷ್ಟು ಬರ್ತಾವ್ರಿ? ಎರಡು ಬರ್ತಾವ. ಒಂದು ಬಂದ್ರಪ್ಪ ಅಂದ್ರ ಪೂರ್ವ ಕರಾವಳಿ ಯಾವ್ದ್ರಿ? ಭುವನೇಶ್ವರ. ಪೂರ್ವ ಕರಾವಳಿ ಯಾವುದು? ಭುವನೇಶ್ವರ. ಓಕೆ, ಭುವನೇಶ್ವರ ಕಂಡು ಬರ್ತಾ ಒಡಿಸ್ಸಾದಲ್ಲಿ. ಇನ್ನು ನೆಕ್ಸ್ಟ್ ದಕ್ಷಿಣ ಕರಾವಳಿ ಬಂದ್ರ ವಿಶಾಖಪಟ್ಟಣ, ವಿಶಾಖಪಟ್ಟಣ. ಓಕೆನಾ? ಇನ್ನು ನೆಕ್ಸ್ಟ್ ನೋಡ್ರಿ, ಆಗ್ನೇಯ ರೈಲ್ವೆ ವಲಯ ಬಂದ್ರಪ್ಪ ಅಂದ್ರೆ ಯಾವ್ದ್ರಿ? ಬಿಲಾಸ್ಪುರ. ಆಗ್ನೇಯ ಕೇಂದ್ರ ರೈಲ್ವೆ ವಲಯ ಬಂದ್ರಪ್ಪ ಅಂದ್ರ ಛತ್ತೀಸ್ಗಢದ ಬಿಲಾಸ್ಪುರ. ಆಗ್ನೇಯ ಕೇಂದ್ರ ವಲಯ ಬಂದ್ರ ಛತ್ತೀಸ್ಗಢದ ಬಿಲಾಸ್ಪುರ. ಇದು ಅರ್ಥ ಅನ್ಕೊಳ್ತೀನಿ ನಾನು. ಒಟ್ಟು ಎಷ್ಟು ರೀ? 18 ರೈಲ್ವೆ ವಲಯ. ಈ 18 ರೈಲ್ವೆ ವಲಯ ಹೆಂಗಂತ ಗೊತ್ತಾತ? ಫಸ್ಟ್ ಏನು ಮಾಡ್ದೆ ನಾನು, ಮ್ಯಾಪ್ ಹಾಕಿ ಹೇಳ್ದ್ನು. ಉತ್ತರಕ್ಕೆ ಯಾವ್ದು ಬರುತ್ತು, ದಕ್ಷಿಣಕ್ಕೆ ಯಾವ್ದು ಬರುತ್ತು, ಪೂರ್ವಕ್ಕೆ ಯಾವ್ದು ಬರುತ್ತು, ಪಶ್ಚಿಮಕ್ಕೆ ಯಾವ್ದು ಬರುತ್ತು ಅಂತ ಹೇಳಿ ನಾನು ಮ್ಯಾಪ್ ಥ್ರೂ ಏನು ಮಾಡ್ತೀನಿ, ಆ ರೈಲ್ವೆ ವಲಯಕ್ಕೆ ನಾನು ಬರ್ಕೊಂಬಿಡ್ತೀನಿ. ಓಕೆ, ಒಟ್ಟ ಗಡಿಗಳು ಎಷ್ಟು ಬರ್ತಾವ್ರಿ? ಒಟ್ಟು 8 ದಿಕ್ಕುಗಳು ಬರ್ತಾವೆ. 8 ದಿಕ್ಕಿಗೆ ಆಲ್ರೆಡಿ ನಾನು ಬರ್ದಿದ್ದೀನಿ. ಈಗ ಮ್ಯಾಪ್ ರೆಡಿ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ನೋಡ್ರಿ. ಓಕೆ, ಒಟ್ಟು ಎಷ್ಟು ಅದ ರೀ? 18 ರೈಲ್ವೆ ವಲಯ ಅದಾವು. ಕೇಂದ್ರ ರೈಲ್ವೆ ವಲಯ ಬಂದ್ರೆ ಮುಂಬೈ. ಓಕೆನಾ? ಹಿಂಗೆ ಮ್ಯಾಪ್ ಹಾಕಿ ಹೇಳ್ರಿ, ಈಸಿಯಾಗಿ ನಿಮಗೆ ಗೊತ್ತಾಗತ್ತೆ. ಓಕೆ, ಮತ್ತೇನಿಲ್ಲ ಅನ್ಕೊಳ್ತೀನಿ. ಏನೋ ಡೌಟ್ ಇದ್ರಪ್ಪ ಅಂದ್ರೆ ಹೇಳ್ರಿ. ಇದಕ್ಕೆ ಟ್ರಿಕ್ಸ್ ಮಾಡ್ಬೋದಿತ್ತು ರೀ, ಸೊ ಬೇಡ, ಈಸಿಯಾಗಿ ನಾವು ಮ್ಯಾಪ್ ಹಾಕ್ಕೊಂಡು ಪಶ್ಚಿಮಕ್ಕೆ ಯಾವ್ದು ಬರುತ್ತೆ ರೀ? ನಮ್ಮ ಒಂದು ಮುಂಬೈ ಬರುತ್ತೆ, ಮುಗೀತು. ನೈಋತ್ಯಕ್ಕೆ ಯಾವ್ದು ಬರುತ್ತೆ ರೀ? ಕರ್ನಾಟಕ. ನಮ್ಮ ಕರ್ನಾಟಕದ ಯಾವುದು? ಹುಬ್ಬಳ್ಳಿ, ಮುಗೀತು. ಹಿಂಗೆ ನಾವು ಈಸಿಯಾಗಿ ನೆನಪಿಡಬಹುದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮೊನ್ನೆ ಒಂದು ರೀಸೆಂಟಾಗಿ ಒಂದು ರಿಸರ್ಚ್ ವೀಡಿಯೋ ಹಾಕಿದ್ರಿ. ಅಲ್ಲಿ ಒಂದು ಅಂದರೆ ಅದು ಕನ್ನಡ ಟ್ರಾನ್ಸ್ಲೇಟ್ ಮಾಡಿಬಿಟ್ಟೆ ನಾನು. ಸೊ ಇಂಗ್ಲೀಷ್ ಕನ್ನಡ ಇತ್ತಲ್ಲ, ಇಂಗ್ಲೀಷಲ್ಲಿ ಇತ್ತದು GK ಬುಕ್ಕಲ್ಲಿ. ನಾ ಏನು ಮಾಡಿದ್ದೀನಿ, ಸೊ GK ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದೆ. ಅಲ್ಲಿ ಒಂದು ಸ್ವಲ್ಪ ನಿಮಗೆ ಅದು ಟ್ರಾನ್ಸ್ಲೇಟ್ ಇದಾಗಿದ್ದಕ್ಕೋಸ್ಕರ ಅದು ಇನ್ಸ್ಟಿಟ್ಯೂಟ್ ಇದಾಗೈತೆ. ಆಲ್ರೆಡಿ ಒಬ್ಬರು ನಮ್ಮ ಫ್ರೆಂಡ್ಸ್ ಏನು ಮಾಡ್ಯಾರ, ಕಾಮೆಂಟ್ ಮಾಡಿದಾರೆ. ಸೊ ನೆಕ್ಸ್ಟ್ ಯಾವುದೇ ರೀತಿ ಟ್ರಾನ್ಸ್ಲೇಟ್ ಇರಲ್ಲ, ಅದು ಹೆಂಗೆ ಹಂಗೆ ಟ್ರಿಕ್ಸ್ ಮಾಡಮ್ರಿ. ಇದು ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಿದಾಗ ಅದು ಇನ್ನೊಂದು ಬೇರೆದೇ ಮೀನಿಂಗ್ ಕೊಟ್ಬಿಡ್ತೈತಿ. ನಾನೇನು ಮಾಡ್ತೀನಿ, ಅದು ಒಂದು ಸ್ವಲ್ಪ ಬರುತ್ತೆ ಬಿಡು ಅಂತಂದೇಳಿ ನಾನು ಟ್ರಾನ್ಸ್ಲೇಟ್ ಮಾಡಿ ಅದು ಹಂಗೆ ಬರ್ದ್ಬಿಟ್ಟಿರ್ತೀವಲ್ಲ, ಅದು ಇನ್ನೊಂದು ಅರ್ಥ ಆಗಿಬಿಡ್ತೈತಿ. ಸೊ ಟ್ರಾನ್ಸ್ಲೇಟ್ ಮಾಡೋಬೇಡ, ಅದಕ್ಕೆ ಕ್ಷಮಾಪಣೆ ಕೇಳ್ತಾ ಇನ್ನೊಂದು ನೆಕ್ಸ್ಟ್ ಮುಂದಿನ ಥರ ಯಾವುದೇ ರೀತಿಯಾಗಿ ಆ ರೀತಿಯಾಗಿ ಸಣ್ಣ ಸಣ್ಣ ತಪ್ಪುಗಳಾಗಲ್ಲ. Okay, thank you very much. ಯಾಕಂದ್ರೆ ತಪ್ಪುಗಳು ಮಾಡಬಾರ್ದ್ರಿ, ಭಾಳ ಬೇಜಾರಾಯ್ತದೆ. ಬೇಜಾರು ಅನ್ನೋಕ್ಕಿಂತ ಒಂದು ಏನೋ ಒಂದು ಮಾರ್ಕ್ಸ್ ಇದಾತಲ್ಲ ಅಂತಂದೇಳಿ ಅಷ್ಟೇ. ಓಕೆ, ಇನ್ನು ನೆಕ್ಸ್ಟ್ ನೋಡಂಬ್ರಿ. ಓಕೆನಾ? ಎಲ್ಲರಿಗೂ thank you very much. ಚೆನ್ನಾಗಿ ಓದ್ರಿ, ಎಲ್ಲರಿಗೂ ಆಲ್ the best.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.